ಹೇ ದೇವಾ ದಯಾ ಘನನೆ ಎಷ್ಟೊಂದು ವಿಚಿತ್ರವಾಗಿದೆ ಲೀಲೆ ಎಲ್ಲಿ ನೋಡಿದರೂ ತುಂಬಿದೆ ಸ್ವಾರ್ಥದ ಬಿರುಗಾಳಿ ಎಲ್ಲಿ ನೋಡಿದರೂ ಅನ್ಯಾಯ ಅತ್ಯಾಚಾರ ಅಹಿಂಸೆಗಳ ತಾಂಡವ ನೃತ್ಯ ಎಡಬಿಡದೆ ನಡೆದಿದೆ ಅಂದಾಗ ಈ ಬಡವರನ್ನು ಪರೀಕ್ಷಿಸುತ್ತಿರುವ ತಂದೆ ಪ್ರಾಣ ಹೋದರೋ ಮಾನ ಮಾರುವ ಹೀನ ಗುಣದವರಲ್ಲ ಈ ಬಡವರು ನಿನ್ನ ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲುವುದು ಈ ಬಡವರೇ ಹೊರತು ನೀನಲ್ಲ ಆ ದೇವ್ರ ಜೊತೆಗೆ ಮಾತಾಡ್ತಿದ್ದೀನಣ್ಣ ಹೌದಮ್ಮ ಈ ಬಡವರಿಗೆ ಆ ದೇವರನ್ನು ಬಿಟ್ಟರೆ ಮತ್ತಾರಿದ್ದಾರೆ ಸಮಾಜವಂತೂ ಸಿರಿತನದ ಸೊಕ್ಕಿನಲ್ಲಿ ಈ ಬಡವರನ್ನು ಹೀ ಅಳಿಸುತ್ತದೆ ವಿನಃ ಮಾತನಾಡಿಸುವುದಿಲ್ಲ ಹೌದಣ್ಣ ಆ ದೇವರು ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ಸೌಂದರ್ಯ ಕೊಟ್ಟು ತುಂಬಾ ದೊಡ್ಡ ತಪ್ಪು ಮಾಡಿ ಎಲ್ಲರೂ ಕಾಮದಿಂದ ನೋಡ್ತಾರೆ ನಮಗೆ ಈ ಕಾಮದ ಕಣ್ಣಿನ ನೋಡ್ತಾರಲ್ಲ ತಂಗಿ ನನ್ನ ತಪ್ಪನ್ನು ಮಂಜರಿಸಿ ಬಿಡಮ್ಮ ಬೆಳವು ನಿಂತ ತಂಗಿಯನ್ನು ಮದುವೆ ಮಾಡೋದು ಪಾಪಿ ಅಣ್ಣನಮ್ಮ ಪಾರ್ಪು ಅಣ್ಣ ಅಣ್ಣ ಒಂದು ವಿಷಯ ಹೇಳಬೇಕಾಗಿತ್ತು ಅದೇನಂದರೆ ಇನ್ಸ್ಪೆಕ್ಟರ್ ಪ್ರತಾಪ್ ಅಂತಿದ್ದಾರಲ್ಲ ಅವರು ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ ಏನು ಪ್ರತಾಪ್ ನಿನ್ನನ್ನು ಮದುವೆ ಆಗಿ ಒದಿಸಿ ಕನಸು ಕಾಣುತ್ತಿರುವಿಯಾ ಇಲ್ಲ ನಾನು ಕನಸಲ್ಲ ನಾನು ನೀನೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಆವಾಗ ಭೇಟಿಯಾಗಿ ನನಗೆ ಮದುವೆ ಆಗ್ತೀನಿ ಅಂತ ಮಾತು ಬೇರೆ ಕೊಟ್ಟಿದ್ದಾರೆ ಅವರು ಮಾತು ಆಡಿದರೆ ಆಯಿತು ಮುತ್ತು ಹೊಡೆದರೆ ಹೋಯಿತು ಅನ್ನೋದು ತಂಗಿ ಇದು ಕಲಿ ಕಾಲ ಇಲ್ಲಿ ಹಣವಂತರಿಗೆ ಮಾತು ಅಂದರು ಅಷ್ಟೇ ಮೌನವೆಂದರು ಅಷ್ಟೇ ಅಣ್ಣ ಎಲ್ಲರೂ ಹಾಗೆ ಸ್ವಾಭಿಮಾನಿ ಶ್ರೀಮಂತರು ಕೂಡ ಇರ್ತಾರೆ ಕೋಟಿಗೊಬ್ಬರು ಒಬ್ಬರು ತಂಗಿ ನೀನು ತಿಳಿದುಕೊಂಡಿರುವ ಶ್ರೀಮಂತರು ಆ ಶ್ರೀಮಂತರ ವಿಷಯ ಎತ್ತ ಬೇಡಮ್ಮ ಬಡವರನ್ನು ಕೀಳಾಗಿ ಕಾಣುವವರು ಶ್ರೀಮಂತರು ಬಡ ಹೆಣ್ಣು ಮಕ್ಕಳನ್ನು ಕಾಮಾದಿ ಮೋಹಿಸುವವರು ಶ್ರೀಮಂತರು ಅಣ್ಣ ಹೋಗ್ಲಿ ಬಿಡು ರೋಷಣ್ಣ ಎಲ್ಲಿ ಆದರೂ ನೀನು ಇಲ್ಲ ತಂಗಿ ಎಲ್ಲಿ ನೋಡಿದರೂ ಅವನ ಸುಳಿವೇ ಸಿಗುತ್ತಿಲ್ಲ ರೋಷಾಗ್ನೆ ತುಂಬಾ ಹಠವಾದಿ ತಂಗಿ ಅಣ್ಣ ಅವನು ಎಲ್ಲೇ ಇರಲಿ ಆ ನನ್ನ ರೋಷಣ್ಣ ಚೆನ್ನಾಗಿರ್ಲಿ ಅಷ್ಟೇ ಸಾಕು ನನಗೆ ನನ್ನದು ಅದೇ ಪವಿತ್ರ ನನ್ನ ತಮ್ಮ ಸುಖವಾಗಿರಬೇಕು ಹಾ ತಂಗಿ ಮನೆಯಲ್ಲಿ ಕುಡಿಯಲಿಕ್ಕೆ ನೀರು ಇಲ್ಲ ನಾನು ನೀರು ತೆಗೆದುಕೊಂಡು ಬರುತ್ತೇನೆ ನೀನು ಇಲ್ಲೇ ಇರಮ್ಮ ನೀನೇ ತರ್ತೀಯ ನಾನೇ ತೆಗೆದುಕೊಂಡು ಬರ್ತೀನಲ್ಲ ಬೇಡಮ್ಮ ನಾನೇ ತರುತ್ತೇನೆ ಗುರಿ ಇಟ್ಟು ಹೊಡೆಯುವ ಕಾಮಬಾಣ ಅಷ್ಟೊತ್ತಿಗೆ ಆನಿನ ಕಾಮಬಾಣಕ್ಕೆ ಎದುರಾಗಿ ಬರುತ್ತೆ ರಾಮಬಾಣ ಈ ಕಾಮ ಕಿಶೋರನಿಗೆ ರಾಮಬಾಣ ನೋಡು ನೀನು ಆನಿನ ಆಸೆ ಆಕಾಂಕ್ಷ ಎಲ್ಲವನ್ನೂ ಬದಿಗೊತ್ತು ಆನಿನ ಕ ಮರೆತು ಹೊರಟು ಹೋಗು ಇಲ್ಲಿಂದ ಪವಿತ್ರ ಮರೆತು ಹೋಗುವುದು ಅದು ನನ್ನ ಕೈಯಿಂದ ಆಗ್ತಾ ಇಲ್ಲ ಪವಿತ್ರ ಈ ನಿನ್ನ ಸೌಂದರ್ಯ ನನ್ನನ್ನು ಕೈ ಬೀಸಿ ಕರೆಯುತ್ತಿದ್ದಾರೆ ಬಾಳೆ ದೂರಾಗೋ ದುರಾತ್ಮ ಹತ್ತಿರ ಬರಬೇಡ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದ್ರೆ ಮೆಟ್ಟಿನಿಂದ ಹೊಡೆಯಬೇಕಾದಿತ್ತು ಜೋಕೆ ಪವಿತ್ರ ನೀನು ಕೋಪಿಸಿಕೊಂಡರೆ ನಿನ್ನ ಚಲವು ಇನ್ನು ಹೂವಿನಂತೆ ನಗುತ್ತಿದೆ ನಗುತ್ತಿರುವ ಈ ಹೂವಿನ ಅಂದವನ್ನು ನೋಡಿದರೆ ಕಚ್ಚಿ ತಿನ್ನಲು ಹವನಿಸುತ್ತಿದೆ ಎನ್ನ ಮನ ಬಾ ಪವಿತ್ರ ಹಠ ಒಳ್ಳೇದಲ್ಲ ನಾಚಿ ಗೆಟ್ಟವನಿ ನೋಡು ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ ನೀನೇನಾದರೂ ಮುಂದಡಿ ಇಟ್ಟು ಮುಂದೆ ಬಂದಿಯಾದ್ರೆ ನಿಮಗೆ ಸರಿಯಾದ ಶಿಕ್ಷೆ ಪವಿತ್ರ ನೀನು ಹಣೆದರೂ ನನಗೆ ಕೋಪಾನೇ ಬರುತ್ತಿಲ್ಲ ಪವಿತ್ರ ಯಾಕಂದ್ರೆ ನಾನು ನಿನ್ನ ಮೇಲಿಟ್ಟಿರುವ ಪ್ರೇಮ ಸುಳೆ ಹತ್ರ ಹೋಗೋ ಸುಳೆ ಮಗನೆ ಶಾಪ ಈ ಕಾಮ ಕಿಶೋರನಿಗೆ ಶಾಪ ಪಿತ್ತನೆಗೆ ಏರಿದ ಈ ಕಾಮ ಕಿಶೋರನಿಗೆ ಆ ನಿನ್ನ ಶಾಪ ಪವಿತ್ರಾ ನನ್ನ ಕಾಮದ ಹಿಂಗಿಸು ಬಾ ನಿನಗೆ ಕಾಮದ ಹೆಚ್ಚಾದ್ರೆ ಮನೆಯಲ್ಲಿ ನನ್ನ ಹಾಗೆ ಅಕ್ಕ ತಂಗಿರಿಲ್ವೇನು ಬಾಯಿ ಮುಚ್ಚು ಜಂಬದ ಕೋಳಿ ಮತ್ತೇರಿದ ಈ ನಿನ್ನ ಯೌವನದ ಸಿರಿ ನನ್ನ ಸತ್ತಾದರೆ ಹೆಜ್ಜೆ ಹೆಜ್ಜೆಗೂ ಪುಟ್ಟದ ಸುಖದ ಸುಖದ ನಿನ್ನ ಸಚ್ಚಿನ ಅಂದವನ್ನು ನೋಡಿದರೆ ಹವನಿಸುತ್ತಿಲ್ಲ ನನ್ನ ಮನ ಪಾಪವಿತ್ರ ಅನ್ನ ದಾವನ್ನು ಹಿಂಗಿಸು ಬಾ ಇಲ್ಲದ ಸಮಯ ನೋಡಿ ಕಣ್ಣು ಹಾಕಲು ಕಮ ಇಬ್ಬರು ಸರಿಸಮಾನವಾಗಿ ಹಂಚಿ ತಿನ್ನೋ ರಸ ತುಂಬಿದ ಹಣ್ಣು ಬದ್ಮಾಶ್ ನನ್ನ ಅತ್ತಿಗೆಯ ಬಗ್ಗೆ ಇನ್ನೊಂದು ಶಬ್ದ ಉಚ್ಚರಿಸಿದರೆ ನಿನ್ನೂ ಚಿರಚ್ಛೇದ ಮಾಡಬೇಕಾಗುತ್ತದೆ ಪ್ರಶಾಂತ ಆದೇಶ ಒಳ್ಳೇದಲ್ಲ ಇದು ನನ್ನ ಬಹುದಿನದ ಬಯಕೆ ಈ ಬಯಕೆಗೆ ಅಡ್ಡಗೋಡೆ ಆಗದೆ ಹೊರಟು ಹೋಗು ಅವಳ ಆಸೆ ಆಕಾಂಕ್ಷೆನಳು ಅರ್ಥ ಮಾಡಿಕೊಳ್ಳಲು ನೀನೇನೋ ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇನು ಹಾಗಿದ್ದರೆ ತಾಯಿಯಂದೆ ಕಾಲಿಗೆ ಬಿದ್ದು ನಾಯಿಯಂತೆ ಹೊರಟು ಹೋಗೋ ಮಗನೇ ನನ್ನ ಪೆತ್ತು ನೆತ್ತಿಗೇರಿಸ ಇದು ಕಲಿಯುಗ ಈ ಕಲಿಯುಗದಲ್ಲಿ ನಿನ್ನ ಪೌರುಷ ನಡೆಯುವುದಿಲ್ಲ ನಿನ್ನ ಕಾಮುಕ ವ್ಯಾಘ್ರಾನ ಅಟ್ಟಹಾಸವನ್ನು ಸುಟ್ಟು ಹಾಕುವ ಗಟ್ಟಿ ಗಂಡೆದೆಯ ಶೂರ ಈ ರಣಧೀರ ರಣಧೀರ ಧೀರನನ್ನು ಮೆಟ್ಟಿಸಿ ಇಂಥ ಚಳಿವರನ್ನು ಪ್ರಶಾಂತ್ ಆವೇಶ ಒಳ್ಳೆಯ ಈ ಚಕ್ರ ತುಂಬಾ ಕೆಟ್ಟವನು ನನ್ನ ಕೆಟ್ಟ ನನ್ನ ಕೆಟ್ಟ ವರ್ತನೆ ತಾಂಡು ಹಾಡೋಕ್ಕಿಂತ ಮುಂಚೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ ಚಕ್ರ ಅದು ಸೂರ್ಯರ ಲಕ್ಷಣವಲ್ಲ ಇದು ವೀರ ಸಂಗೊಳ್ಳಿ ರಾಯಣ ಹುಟ್ಟಿದ ಕನ್ನಡ ನಾಡ ನಾಡಿನೆಲೆ ಹುಟ್ಟಿದ ನಾನು ನಿನ್ನಂತ ಹೇಳಿ ಅಲ್ಲ ನೀನು ನಿಜವಾಗಲು ಗರದಿಯ ಉದರದಲ್ಲಿ ಹುಟ್ಟಿದ ಧೀರನೇ ಆಗಿದ್ದರೆ ಬಹಿರಂಗಕ್ಕೆ ಬಂದು ಎದೆ ನಿಲ್ಲ

ಹೋಗು ಕಾಮುಕ ವ್ಯಾಘ್ರ ಹೋಗು ನಾನು ಒಬ್ಬ ಡಾಕ್ಟರ್ ಎನ್ನುವುದು ಮಾತ್ರ ಮರೆಯಬೇಡ ನಿನ್ನಂತ ಕೀಟಕಗಳಿಗೆ ಯಾವ ಔಷಧಿ ಸಿಂಪಡಿಸಬೇಕು ಅದು ನನಗೆ ಚೆನ್ನಾಗಿ ಗೊತ್ತು ನೀವು ಒಂದು ವೇಳೆ ಬರೆದಿದ್ರೆ ಇವತ್ತು ಆ ನೀಚ ಏನ್ ಮಾಡ್ತಿದ್ನೋ ಯಾರಿಗೂ ಗೊತ್ತು ಈ ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯುವುದಿಲ್ಲ ಅದಿರಲಿ ಸತೀಶ್ ಮನೆಯಲ್ಲಿ ಅದು ಅಲ್ಲಿ ನೋಡಿ ನೆನಸೋಷ್ಟರಲ್ಲಿ ನಮ್ಮಣ್ಣ ನೀರಿಗೆ ಹೋಗಿದ್ದ ಬಂದೇ ಬಿಟ್ಟ ದೂರ ಇದ್ದೇವೆಲ್ಲ ಹತ್ತಿರ ಆಗೋಣ ಅಂತ ಬಂದೆ ನಿಮ್ಮ ಮಾತಿನ ಅರ್ಥ ನನಗಾಗ್ತಾ ಇಲ್ಲ ಇನ್ನು ಈ ವಿಷಯ ನಿಮಗೆ ಗೊತ್ತಿಲ್ಲವೆ ಅದೇ ಸತೀಶ್ ನಿಮ್ಮ ತಂಗಿ ಪವಿತ್ರಳ ಮದಿಯ ವಿಷಯ ಓಹೋ ಆ ವಿಷಯವೇ ನನ್ನ ತಂಗಿ ಏನೋ ಈ ವಿಷಯ ಹೇಳಿದಳು ಆದರೆ ನಾನೇ ನಂಬಲಿಲ್ಲ ಯಾಕೆ ಸತೀಶ್ ಹೀಗೇಕೆ ಮನಸ್ಸು ನುಯಿಸಿಕೊಂಡು ಮಾತನಾಡುತ್ತಿರುವೆ ನಮ್ಮ ಹಳೆಯ ನೆನಪು ಮರೆಯುತ್ತಿರುವೆಯಾ ನಿನ್ನ ತಮ್ಮ ಹಾಗೂ ನಾನು ಚಿಕ್ಕವನಿಂದಲೂ ಪ್ರಾಣ ಸ್ನೇಹಿತರು ಜ್ಞಾಪಕವಿದೆ ಪ್ರಶಾಂತ್ ಆದರೆ ಕಾಲ ಬದಲಾಗಿದೆಯಲ್ಲ ಕಾಲ ಬದಲಾಗದಿರು ನಾವು ಬದಲಾಗಿಲ್ಲ ಸತೀಶ್ ಬಡವರು ತಿನ್ನುವುದೇ ಅದೇ ಅನ್ನ ಶ್ರೀಮಂತರು ತಿನ್ನುವುದು ಅದೇ ಅನ್ನ ನಿಮ್ಮ ವಿಷಯ ಚೆನ್ನಾಗಿ ಗೊತ್ತು ಪ್ರಶಾಂತ್ ನೀವಿಬ್ಬರು ಅಣ್ಣ ತಮ್ಮಂದಿರು ತುಂಬಾ ಒಳ್ಳೆಯವರು ಅಣ್ಣ ಪೊಲೀಸ್ ಇನ್ಸ್ಪೆಕ್ಟರ್ ತಮ್ಮ ಡಾಕ್ಟರ್ ಎಷ್ಟೊಂದು ಸುಂದರವಾಗಿ ಬರೆದಿರುವನು ಇನ್ನೊಬ್ಬ ಬೀದಿಯಲ್ಲಿ ಹೀಗೇಕೆ ಮನಸ್ಸು ನೋಯಿಸಿಕೊಂಡು ಮಾತನಾಡುತ್ತಿರುವೆ ಸತೀಶ್ ರೋಶಾಗ್ನಿ ಭೇಟಿಯಾಗಿದ್ದ ಅವನು ತುಂಬಾ ಚೆನ್ನಾಗಿದ್ದಾನಂತೆ ಯಾವುದು ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗುತ್ತಾನಂತೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರಂತೆ ಆ ಹಣ ನಿಮ್ಮನ್ನು ಕೊಡಲು ಹೇಳ್ತ ಓಹೋ ಹೌದಾ ಆ ದೇವರು ಅವನನ್ನು ಚೆನ್ನಾಗಿ ಇಟ್ಟಿರಲಿ ತೆಗೆದುಕೊ ಹಣ ಹಾ ಸತೀಶ್ ಮದುವೆ ವಿಷಯ ಏನಾಯಿತು ಈ ಬಡವರ ಬಾಳಿನಲ್ಲಿ ಭಾಗ್ಯೋದಯವಾಗುವಂತದ್ದರೆ ನನ್ನದೇನು ಅಭ್ಯಂತರವಿಲ್ಲ ಹಾಗಾದರೆ ಮತ್ತೆ ಕೆತ್ತಡ ಮುಂದಿನ ವಾರವೇ ಮದುವೆ ಒಂದು ನಿಮಿಷ ಸತೀಶ್ ಸಕ್ಕರೆ ತರುತ್ತೇನೆ ತಾವ ಅತ್ತಿಗೆ ಈ ಹೂವನ್ನು ನನ್ನ ಕೈಯಾರಿ ಮುಡಿಸುವೆ ಆಯ್ತಪ್ಪ ನಿನ್ನ ಕೈಯಾರಿ ಮುಡಿಸು ಸಾಕರೆ ತಯದ